ಅಮಾಯಕರು ತಮ್ಮ ಜೀವವನ್ನ ಪೈಶಾಚಿಕ 2 ನಿಮಿಷದ ಮೌನ ಪ್ರಾರ್ಥನೆಯನ್ನ ನಾವು ಆವರಣದ ಹೊರಗಡೆ ನಿಂತಿರುವ ಎಲ್ಲ ಬಾಂಧವರು
ಮನದಲ್ಲಿ ನೆನೆಯುತ್ತಾ, ಬಹುಶಃ ಇದೊಂದು ಪ್ರತಿಭಟನೆ ಸಭೆ ಅಲ್ಲ, ಇದೊಂದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡುವಂಥ ಒಂದು ಸಭೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಪ್ರಭಾಕರ್ ಪೂಜಾರಿ ಅವರು ನಮ್ಮ ಜೊತೆಗೆ ಉಪಸ್ಥಿತಿದ್ದಾರೆ. ಅದೇ ರೀತಿ ವಿಶ್ವ ಹಿಂದೂ ಪರಿಷತ್ನ ಮಾಜಿ ಅಧ್ಯಕ್ಷರಾಗಿ ನನ್ನ ಆತ್ಮೀಯರಾದ ಮಾರ್ಗದರ್ಶಕರಾದ ಗೆಲ್ಲುಗಳು ಇರ್ತದೆ. ಅದೇ ರೀತಿ ನಮ್ಮಲ್ಲಿ ಕೂಡ ಇನ್ನು ಸಮಾಜದಲ್ಲಿ ಬೇರೆ ಬೇರೆ ದೇವರ ವರ.
ಕರುಣಾ ಸಿಂಧುಂ ಆನಂದತೀರ್ಥ ಬಂಧುಂ ಹರಿಂ ಭಜೆ. ಶ್ರೀ ಗುರುಭ್ಯೋ ನಮಃ. ಮಂದಿಯನ್ನ ಕಾಶ್ಮೀರದಲ್ಲಿ ಹತ್ಯೆಗೈದ ಹೀನ ಕೃತ್ಯದಿಂದ ಬೆಂದು ನೊಂದ ಹಿಂದೂ ಬಂದವರಿಗೆ ಇಂಥದ್ದೊಂದು ಪ್ರತಿಭಟನೆ ಮಾಡಬೇಕಾದಂತಹ ಅನಿವಾರ್ಯತೆ ಬಂತು ಅನ್ನುವಂಥದ್ದೇ ತುಂಬ ಬೇರೆ. ಒಡೆದಾಳುವಂತಹ ನೀತಿ ಅನ್ನುವಂಥದ್ದು ಬಹಳ ಕಾಲದಿಂದ ಪ್ರಾರಂಭ ಆಗಿದೆ. ತಕ್ಕಂತಹ ಕೆಲಸ ಅನ್ನುವಂಥದ್ದು ಭಾರತದ ಇತಿಹಾಸವನ್ನು ಕಂಡಾಗ 70 ವರ್ಷದಲ್ಲಿ ಢಾಳಾಗಿ ಗೋಚರಿಸ್ತದೆ, ಇದು ಆಗಿದೆ. ಆದರೆ ಭಾಗವತದಲ್ಲಿ ಒಂದು ಒಂದು ಚಿಕ್ಕ ವಿಷಯ ಬರ್ತದೆ, ಪ್ರಾಯ ಇವತ್ತಿಗೆ ಎಷ್ಟು ಪ್ರಸ್ತುತ ಉಂಟು ನೋಡಿ. ಅವನನ್ನ ವೈನ್ಯ ವೇನ ಅಂತ ಕರೀತಾರೆ. ಅವನು ಹುಟ್ಟುವಾಗ ಹೇಗಿದ್ದ ಅಂತ ಹೇಳಿದ್ರೆ, ಹುಟ್ಟಿ ಹುಟ್ಟಿ ಸ್ವಲ್ಪ ದೊಡ್ಡದಾಗಿ ಪ್ರಬುದ್ಧ ಎಷ್ಟೆಷ್ಟೋ ಕಡೆಯಲ್ಲಿ ಪ್ರತಿಭಟನೆ ಆಗ್ತಾ ಉಂಟು. ಒಬ್ಬನೇ ಒಬ್ಬ ಸಚಿವ ಆದರೂ ಸಾರಿ ಅಂತ ಕೇಳಿದ್ರ ರೀ, ಒಬ್ಬರೇ ಒಬ್ಬರು ಸಚಿವರಾದರೂ ಇದರ ಬಗ್ಗೆ ಕಠಿಣ ಕ್ರಮ ಡ್ಯಾಶ್ ಅನ್ನುವಂತಹ ಒಂದು ಧರ್ಮ ಅತ್ಯಂತ ಶಾಂತಿ ಧರ್ಮ. ಶಾಂತಿ ಧರ್ಮವು ಹೆಸರು ಕೇಳಿ ನೀನು ಹಿಂದೋ ನೀನು ಅಲ್ವೋ.
ಬಹುಶಃ ಹಿಂದೂ ಸಮಾಜದಲ್ಲಿ ದೇವರ ಒಂದು ವರ. ಯಾಕೆಂದರೆ ಬೇರೆ ಬೇರೆ ಸಮುದಾಯಗಳಿಗೆ ಬೇರೆ ಬೇರೆ ರೀತಿಯ ಒಂದು ಕುಲ ಕಸುಬು ವೃತ್ತಿಯನ್ನು ದೇವರು ನಮಗೆ ಕೊಟ್ಟಿದ್ದಾರೆ. ಯಾಕೆಂದರೆ ಬಿಲ್ಲವರು ಶಿಂದಿಯ ಮೂಲಕ ತಮ್ಮ ಜೀವನ ಸಾಗಿಸಿದರೆ, ಮೊಗವೀರರು ಮೀನುಗಾರಿಕೆ, ಅದೇ ರೀತಿ ನಮ್ಮ ಪದ್ಮಶಾಲಿಗಳು ನೇಕಾರ. ಆದರೆ ನಾವೆಲ್ಲರೂ ಗೌರವ ಕೊಡುವಂಥದ್ದು ಏನಂತ ಹೇಳಿದ್ರೆ ಆ ಯಜ್ಞೋಪವೀತ ಅಂತ ಹೇಳಿದ್ರೆ ಆ ಜನಿವಾರ. ಏಕೆಂದರೆ ನಮ್ಮೆಲ್ಲ ಧಾರ್ಮಿಕ ಆಚಾರ ವಿಚಾರಗಳಿಗೆ ಪ್ರಥಮತವಾಗಿ ನಾವು ಮಾನ್ಯತೆ ಕೊಡೋದು, ಪ್ರಥಮವಾಗಿ ಅದಕ್ಕೆ ಒಂದು ಸ್ಥಾನಮಾನ ಕೊಡೋದು ಅಂತ ಹೇಳಿದ್ರೆ ಆ ಪವಿತ್ರ ಇದು ಜನಿವಾರವನ್ನು ಧರಿಸಿ ಪೂಜೆ ಕಾರ್ಯಗಳನ್ನು ಮಾಡ್ತೇವೆ. ಅದು ಇವತ್ತು ಸಿದ್ದರಾಮಯ್ಯ ಅವರಿಗೆ ಗೊತ್ತಿರ್ಬೋದು, ಯಾಕೆಂದ್ರೆ ಅವರು ಕೂಡ ಒಬ್ಬ ಹಿಂದೂ ಆಗಿದ್ದುಕೊಂಡು ಕೇವಲ ಮುಸ್ಲಿಂ ಓಲೈಕೆಗೆ ಈ ರೀತಿ ಮಾಡಿರ್ಬೋದು. ಆದ್ರೆ ನಾಳೆ ಏನಾದ್ರೂ ಅವರು ಶಾಪಗ್ರಸ್ತಕ್ಕೆ ಒಳಗಾದ್ರೆ, ಅವರ ಶಾಪ ಮುಕ್ತಿ ಆಗ್ಬೇಕಾದ್ರೆ ಇದೇ ವ್ಯಕ್ತಿಗಳು ತಮ್ಮ ಪೂಜೆ ಪುರಸ್ಕಾರ ಮಾಡಿದಾಗ ಮಾತ್ರ ಅವರ ಶಾಪ ವಿಮುಕ್ತಿ ಆಗ್ಲಿಕ್ಕೆ ಸಾಧ್ಯ ಉಂಟು. ನಾವು ಸಾರ್ವಜನಿಕವಾಗಿ ಖಂಡಿತವಾಗಿ ಒಟ್ಟಾಗಿ ಈ ಉಡುಪಿಯ ಕೃಷ್ಣ ನೆಲೆಯಲ್ಲಿ ಪ್ರಾರ್ಥನೆ ಮಾಡಿದ್ರೆ ಸಿದ್ದರಾಮಯ್ಯ ಮಾತ್ರ ಅಲ್ಲ, ಸೋನಿಯಾ ಗಾಂಧಿ ಇರ್ಬೋದು, ರಾಹುಲ್ ಗಾಂಧಿ ಕೂಡ ನಿರ್ಮಾಣ ಆಗ್ಲಿ, ಅವರ ಟೋಟಲಿ ಸರ್ವನಾಶ ಆಗ್ಲಿಕ್ಕೆ ಅದು ಸಾಧ್ಯ ಆಗ್ತದೆ ಎಂಬ ಎಚ್ಚರಿಕೆಯ ಮಾತನ್ನು ನಾನು ಈ ಸಂದರ್ಭದಲ್ಲಿ ನಾನು ಕೊಡ್ಲಿಕ್ಕೆ ಬಯಸಿದ್ದೇನೆ. ಖಂಡಿತವಾಗಿಯೂ.
ಯಾಕೆ ಜನಿವಾರ ಅನ್ನುವಂಥದ್ದು ಅದು ಯಾರೋ ಒಬ್ಬರನ್ನ ಪ್ರತಿನಿಧಿಸ್ತದೆ ಅಂತ ಭಾವಿಸಿದ್ರೆ ದಯವಿಟ್ಟು ಅದನ್ನು ಬಿಟ್ಟು ಬಿಡಿ. ಅದು ಒಬ್ಬನನ್ನ ಪ್ರತಿನಿಧಿಸ್ತಕ್ಕಂಥ ಸಂಗತಿಯೇ ಅಲ್ಲ, ಅದೊಂದು ದೀಕ್ಷೆ. ಯಜ್ಞೋಪವೀತ ಅಂತ ಹೇಳಿದ್ರೆ ದೀಕ್ಷೆ, ಒಂದು ವ್ಯವಸ್ಥಿತವಾದಂತಹ ಜೀವನ. ಹಿಂದಿನ ಕಾಲದ ಋಷಿಮುನಿಗಳು ಜೀವನವನ್ನೇ ಯಜ್ಞ ಅಂತ ತಿಳ್ಕೊಂಡಿದ್ರಲ್ಲ, ಆದ್ರಿಂದ ಆ ಯಜ್ಞಕ್ಕೆ ದೀಕ್ಷಿತನಾಗತಕ್ಕಂಥದ್ದಕ್ಕೆ ಒಂದು ರೀತಿಯ ಸಂಕೇತ ಅನ್ನುವಂಥದ್ದೇನಿದೆ ಅದು ಜನಿವಾರ ಅಂತ. ನಿಜವಾಗಿ ಜನಿವಾರ ಶಬ್ದದ ಅರ್ಥ ಏನು ಗೊತ್ತಾ? ವಾರಂ ಜನಯತಿ, ಮತ್ತೊಮ್ಮೆ ಹುಟ್ಟಿಸ್ತಕ್ಕಂಥದ್ದು ಅಂತ. ನಮ್ಮಲ್ಲಿ ಯಾರು ಎರಡು ಬಾರಿ ಹುಟ್ಟಲಿಲ್ಲ ಹೇಳಿ? ನಮ್ಮಲ್ಲಿ ಇದ್ದಂತಹ ಇವತ್ತು ಇಲ್ಲಿರ್ತಕ್ಕಂತಹ ಇದನ್ನು ನೋಡ್ತಕ್ಕಂಥ ಸಾವಿರಾರು ಮಂದಿ ಯಾರು ಮನುಷ್ಯರು ಅಂತ ಇದ್ದಾರೆ, ಅವರೆಲ್ಲರೂ ಕೂಡ ಎರಡು ಬಾರಿ ಹುಟ್ಟಿದವರೇ. ಒಂದು ತಾಯಿಯ ಹೊಟ್ಟೆಯಿಂದ, ಮತ್ತೊಂದು ಗುರುವಿನ ಗುರುಕುಲಕ್ಕೆ ಹೋದ ದಿನದಿಂದ ಅಲ್ವಾ? ನಾವು ಅದಕ್ಕಲ್ವ ಮನುಷ್ಯರು ಅಂತ ಹೆಚ್ಚುಗಾರಿಕೆಯ ಸಂಗತಿಯಿಂದ ಎದೆ ತುಂಬಿ ನಮ್ಮ ಎದೆಯನ್ನು ತಟ್ಕೊಂಡು ನಾವು ಹೇಳ್ತಕ್ಕಂಥದ್ದು. ನಾವ್ಯಾಕೆ ಶ್ರೇಷ್ಠ ಯಾಕೆ ಅಂತ ಹೇಳಿದರೆ ವಿದ್ಯೆ ಅನ್ನುವಂಥದ್ದನ್ನು ಆರ್ಜಿಸಿದ್ರಿಂದ, ನಾಳೆಯ ಬಗ್ಗೆ ಯೋಚನೆ ಮಾಡೋದ್ರಿಂದ, ನಾಳೆಯ ಭವಿಷ್ಯತ್ತಿನ ಭದ್ರ ಬುನಾದಿಯನ್ನು ಇವತ್ತೇ ಹಾಕೋದ್ರಿಂದ ನಾವು ಎರಡು ಸರ್ತಿ ಹುಡ್ತಾ ಇದ್ದೇವೆ. ಇದರಲ್ಲಿ ಯಾರು ಎರಡು ಸರ್ತಿ ಹುಟ್ಟಲಿಲ್ಲ? ಜನಿವಾರ ಅನ್ನುವಂಥದ್ದೊಂದು ಸಂಕೇತ ಸ್ವಾಮಿ, ಅದೊಂದು ಸಂಕೇತ. ಅದು ಇಲ್ಲ, ಅದು ಇಲ್ಲದಿದ್ರೂ ಅಡ್ಡಿ ಇಲ್ಲ. ಅಂತೂ ಜೀವನದಲ್ಲಿ ಅದಕ್ಕೊಂದು ನಾವೊಂದು ಧರ್ಮವನ್ನು, ಆ ಅಡಿಪಾಯವನ್ನು ಭದ್ರವಾಗಿ ಹಾಕ್ಕೊಂಡಿದ್ದೇವ ಇಲ್ವ? ಅಹಿಂಸಾ ಸತ್ಯಮಸ್ತೇಯಂ ಶೌಚಮಿಂದ್ರಿಯ ನಿಗ್ರಹ ಅಂತ ಹೇಳಿ ಯಾಜ್ಞವಲ್ಕ್ಯರು ಜೀವನದ ನಡೆಯನ್ನು ಕೊಟ್ಟಿದ್ದಾರೆ. ಇದನ್ನ ಯಾರು ನಾವು ಪಾಲಿಸದೆ ಕೂತ್ಕೊಂಡಿದ್ದೇವೆ ಹೇಳಿ? ಯಾರಿಗೆ ಹಿಂಸೆ ಬೇಕಾಗಿದೆ? ಯಾರು ಸುಳ್ಳನ್ನೇ ಮತ್ತೆ ಮತ್ತೆ ಹೇಳಿ ಜೀವನವನ್ನ, ಬಿಲ್ಡಿಂಗನ್ನು ಕಟ್ಟಬೇಕು ಅಂತ ಬಯಸ್ತಾರೆ? ಯಾರಿಗೆ ಪ್ಯೂರಿಟಿ ಬೇಡ? ಒಳಗಿನ ಮತ್ತೆ ಹೊರಗಿನ ಶೌಚ ಅನ್ನುವಂಥದ್ದು ಯಾರಿಗೂ ಬೇಡ? ಎಲ್ಲರಿಗೂ ಕೂಡ ಬೇಕಾಗಿದೆ. ಅದು ಒಂದು ವ್ಯಕ್ತಿಗೆ ಮಾತ್ರ ಸಂಬಂಧಪಟ್ಟದ್ದು, ಅದು ಒಂದು ಜಾತಿಗೆ ಮಾತ್ರ ಸಂಬಂಧಪಟ್ಟದ್ದು ಅಲ್ಲ. ಇದು ಹಿಂದೂ ಅನ್ನತಕ್ಕಂತಹ ಸಮಸ್ತ ಬಂಧುವಿಗೆ ಸಂಬಂಧಪಟ್ಟ ವಿಷಯ ಅಂತ ಲೆಕ್ಕ. ಯಾರು ಮತ್ತೆ ಗಣಪತಿಯನ್ನು ಪೂಜೆ ಮಾಡೋದಿಲ್ಲ ನಮ್ಮಲ್ಲಿ, ಯಾರು ನಾರಾಯಣನ ಹತ್ರ ಹೋಗೋದಿಲ್ಲ, ಯಾರು ಮಹಾದೇವನನ್ನ ನಮಸ್ಕರಿಸೋದಿಲ್ಲ, ಯಾರು ತಾಯಿ ಜಗಜ್ಜನನಿಗೆ ಎದುರು ನಿಂತು ಅಮ್ಮ ನಮ್ಮ ಮಾಂಗಲ್ಯವನ್ನು ಉಳಿಸು ಅನ್ನತಕ್ಕಂತಹ ಪ್ರಾರ್ಥನೆ ಮಾಡದೇ ಇರೋದಿಲ್ಲ. ಎಲ್ಲರೂ ಕೂಡ ಮಾಡುವಂಥದ್ದೇ ಅಲ್ವಾ? ಅದು ಒಂದು ಜಾತಿಗೆ ಸೀಮಿತವೋ ಅಲ್ಲ ಅಲ್ವಾ? ಅದೊಂದು ಧರ್ಮಕ್ಕೆ ಸೀಮಿತವೋ ಅಲ್ಲ ಅಲ್ವಾ? ಅವರನ್ನು ನಾವೆಲ್ಲ ನಂಬ್ತೇವೆ ಅಂತಾದ ಮೇಲೆ ನಮಗೆಲ್ಲರಿಗೂ ಕೂಡ ಸಂಬಂಧಪಟ್ಟ ಕ್ರಿಯೆ ಇದಾಗಿದೆ. ಆದ್ದರಿಂದ ಅವರು ಜನಿವಾರ ಕತ್ತರಿಸಿದ್ದಲ್ಲ, ಅವರು ನಮ್ಮ ಭದ್ರಾಗಿರತಕ್ಕಂತಹ ಬೇರನ್ನ ಕತ್ತರಿಸ್ಲಿಕ್ಕೆ ಹೊರಟದ್ದು. ಇದು ನಮಗೆಲ್ಲರಿಗೂ ಕೂಡ ಅರಿವಾಗಬೇಕು.
ಈಗಷ್ಟೇ ನಮ್ಮ ಮಾನ್ಯ ಶಾಸಕರು ಹೇಳಿದರು, ಒಂದು ಆಲದ ಮರದಲ್ಲಿ ಹೊರಟ ರೆಂಬೆ ಕೊಂಬೆಗಳ ಅಂತಿದೆ ನಮ್ಮ ಹಿಂದೂ ಬಂದ ಸಮಾಜ ಅಂತಕ್ಕಂಥದ್ದು. ರೆಂಬೆ ಕತ್ತರಿಸಿದ್ರೆ ಅಡ್ಡಿ ಇಲ್ಲ, ಕೊಂಬೆ ಹೋದರೆ ಅಡ್ಡಿಲ್ಲ, ಮತ್ತಿನ್ಯಾವುದೋ ಫಲವನ್ನು ಕೊಯ್ದ್ರೆ ಅಡ್ಡಿಲ್ಲ. ಮರು ವರ್ಷದಲ್ಲಿ ಮತ್ತೆ ಅದನ್ನು ವಿಪುಲವಾಗಿ ಇನ್ನೂ ಶ್ರೇಷ್ಠ ರೂಪದಲ್ಲಿ ಅದನ್ನು ಕಾಣಬಹುದು. ಆದರೆ ಬೇರು ಹೋದರೆ ಏನು ಮಾಡ್ತೀರಿ? ಯಾವ ಆಲದ ಮರ ಉಳಿಲಿಕ್ಕೆ ಸಾಧ್ಯ? ಎಲ್ಲಿ ಉಳಿಲಿಕ್ಕೆ ಸಾಧ್ಯ? ಯಾರಿಗೆ ನೆರಳು ಕೊಡ್ಲಿಕ್ಕೆ ಸಾಧ್ಯ? ಆದ್ದರಿಂದ ನೆನಪಲ್ಲಿಟ್ಟಬೇಕಾದಂತಹ ಸಂಗತಿ ಅಂತ ಹೇಳಿದರೆ, ಇವತ್ತು ಜನಿವಾರಕ್ಕೆ ಕೈ ಹಾಕಿದ ವ್ಯಕ್ತಿ ಯಾರಿದ್ದಾರೆ ಅವರು ನಾಳೆ ಇನ್ಯಾವುದಕ್ಕೂ ಕೈ ಹಾಕಲಿಕ್ಕೂ ಹಿಂದೇಟು ಹಾಕದಂತಹ ಮನುಷ್ಯರಾಗ್ತಾರೆ, ನೆನಪಿಟ್ಕೊಳ್ಳಿ. ಆದ್ದರಿಂದ ಇದು ಯಾರಿಗೋ ಸಂಬಂಧಪಟ್ಟದ್ದು, ಪಾಪ ಇಂಥವನಿಗೆ ಸಂಬಂಧಪಟ್ಟದ್ದು ನಮಗೆ ಬಿಡ, ನಾವು ಆರಾಮದಲ್ಲಿರುವ ಇಲ್ಲ ಇಲ್ಲ, ನಾವು ಎಚ್ಚೆತ್ಕೊಳ್ಳೇಬೇಕು. ನಾವು ಈಗ ಈ ಒಂದು ಪಕ್ಷ ಹೇಳಲಿಲ್ಲ ಅಂತ ಹೇಳಿದರೆ ಇದನ್ನು ಯಾವತ್ತೂ ಕಾಟಕೋಪನಿಷತ್ತು ಹೇಳ್ತದೆ, ಉತ್ತಿಷ್ಠತ ಜಾಗೃತ ಪ್ರಾಪ್ಯವರಾನ್ನಿಬೋಧತ ಅಂತ ಹೇಳಿ ಏಳಿ. ಇದನ್ನು ವಿವೇಕಾನಂದರು ಇಡೀ ದೇಶಕ್ಕೆ ಕೊಟ್ಟು ಬಿಟ್ಟರು. ಏಳಿ, ಎದ್ದೇಳಿ, ಜಾಗೃತರಾಗಿ. ಇದು ಅಷ್ಟು ನೀವು ಸುಲಭದಲ್ಲಿ ತಿಳ್ಕೊಂಡಂತೆ ಈ ಸಂಸಾರ ಇಲ್ಲ, ಸುಲಭದಲ್ಲಿ ಅಂದುಕೊಂಡಂತೆ ಈ ಸಂಸಾರ ಇಲ್ಲ. ಇದು ಎಷ್ಟು ಹರಿತಾಗಿದೆ ಅಂತ ಹೇಳಿದರೆ, ಅತ್ಯಂತ ಹರಿತಾಗಿರತಕ್ಕಂತಹ ಕತ್ತಿಯ ಅಲುಗಿನ ಮೇಲೆ ನಾವು ನಡೀತಾ ಇದ್ದೇವೆ. ಕಾಲು ಚೂರು ಜಾರಿದ್ರೆ ಸಾಕು, ಜೀವ ಹೋಗ್ತದೆ ಅಂತ. ಆದ್ದರಿಂದ ನಮ್ಮ ಜೀವನದಲ್ಲಿ ನಡೀತಕ್ಕಂತಹ, ವಿಶೇಷವಾಗಿ ಸಮಾಜಕ್ಕೆ ಒಂದು ರೀತಿ ಆಘಾತವನ್ನು ಕೊಡ್ತಕ್ಕಂತಹ ಇಂತಹ ಯಾವುದೇ ಘಟನಾವಳಿಗಳಿರಲಿ, ಅದನ್ನು ಪ್ರತಿಭಟಿಸದೆ ಇದನ್ನು ಹೀಗೆ ಬಿಟ್ಟದ್ದು ಹೌದಾದಲ್ಲಿ ಮುಂದೆ ಬಹಳ ದೊಡ್ಡ ಬೆಲೆಯನ್ನು ನಾವು ತೆರಬೇಕಾಗ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡುವುದು ಬೇಡ, ಅದಾಗಲೇಬಾರದು. ಒಂದು.